ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಾರ್ಕ್ ಸಿನಿಮಾದ ಪ್ರಮೋಷನ್ ಭರ್ಜರಿಯಾಗಿ ನಡೀತಾ ಇದೆ. ಪ್ರಮೋಷನ್ಗೆ ಅಂತ ಚೆನ್ನೈಗೆ ಸುದೀಪ್ ಸರ್ ಮತ್ತೆ ಸಿನಿಮಾ ಟೀಮ್ ಹೋಗಿದೆ. ಅಲ್ಲಿ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಒಬ್ಬ ಪ್ರೆಸ್ ಪರ್ಸನ್ ಒಂದು ಪ್ರಶ್ನೆ ಕೇಳ್ತಾನೆ, ಹೀರೋಯಿನ್ಸ್ಗಳನ್ನ ಲಾಸ್ಟ್ ಅಲ್ಲಿ ಕೂರ್ಸಿದಿರಾ, ಸಿನಿಮಾದಲ್ಲಿ ಏನಾದ್ರು ಅದೇ ತರ ಡೈಲಾಗ್ ಏನು ಕೊಡ್ದಲೆ ಲಾಸ್ಟ್ ಅಲ್ಲಿ ಕೂರ್ಸಿದಿರಾ, ಏನು ಇಲ್ದಲೆ ಸುಮ್ಮನೆ ವೇಸ್ಟ್ ಆಗಿ ಏನು ಅವರಿಗೆ ಏನು ಪ್ರಾಮುಖ್ಯತೆನೇ ಕೊಡದೆ ಸಿನಿಮಾದಲ್ಲಿ ಏನಾದ್ರು ಹಾಕೊಂಡಿದ್ದೀರಾ ಅಂತ ಒಂದು ಪ್ರಶ್ನೆ ಕೇಳ್ತಾನೆ. ಇದು ಕರ್ನಾಟಕದಲ್ಲೂ ಎಲ್ಲೇ ಹೋದ್ರು ಈ ತರ ನ್ಯೂಸ್ ಚಾನಲ್ ಅವ್ರು ಈ ತರ ವ್ಯಂಗ್ಯ ಮಾಡಿ ಮಾತಾಡೋದು, ಕಾಲೆಳೆಯೋದು, ಸೀನಿಯರಲ್ಲಿ ಏನೋ ಹುಚ್ಚ ಅಂತಾರಲ್ಲ, ಆ ತರ ಕೆಲಸಗಳನ್ನ ಮಾಡ್ತಾ ಇರ್ತಾರೆ ನ್ಯೂಸ್ ಚಾನಲ್ ಅವರು. ಅದೇ ತರ ಇಲ್ಲೂ ಒಬ್ಬ ಅದೇ ತರ ಪ್ರಶ್ನೆ ಕೇಳ್ತಾನೆ. ಅದಕ್ಕೆ ಸುದೀಪ್ ಸರ್ ರೇಷ್ಮೆ ಸೀರೆ ಸುತ್ಕೊಂಡು ಹೊಡೆಯೋದೇನು ಸುದೀಪ್ ಸರ್ ಹೊಸ್ತಲ್ಲ. ಸುದೀಪ್ ಸರ್ ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಡ್ತಾರೆ. ಒಂದು ಸಿನಿಮಾ ಚೆನ್ನಾಗಿ ಆಗಿದೆ ಅಂತಂದ್ರೆ ಅದಕ್ಕೆ ಎಲ್ಲದೂ ಚೆನ್ನಾಗಿದೆ ಅಂತಾನೆ ಅರ್ಥ. ಅದ್ರಲ್ಲಿ ಇಂಟೆನ್ಷನ್ ಇಂದ ಯಾರನ್ನೂ ಪಕ್ಕಕ್ಕೆ ಕೂರ್ಸೋದಾಗಿರ್ಬೋದು, ಏನು ಪಾತ್ರ ಕೊಡದೆ, ಏನು ಪ್ರಾಮುಖ್ಯತೆನೇ ಕೊಡದೆ ಯಾರನ್ನೂ ಕೂರ್ಸಿರಲ್ಲ. ಇಲ್ಲಿ ಚೇರ್ ಹಾಕೊಂಡ್ ಕೂತಿದೀವಿ ಅಂತಂದ್ರೆ ಇಲ್ಲೂ ಅದೇ ಆಗಿರೋದು, ಸಿನಿಮಾದಲ್ಲೂ ಅದೇ ಆಗಿರೋದು. ಸಿನಿಮಾದಲ್ಲಿ ಒಂದು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಚೆನ್ನಾಗಿ ಮಾಡಿರೋ ಹೊತ್ತಿಗೆ ಯಾವ್ಯಾವ ಪಾತ್ರಕ್ಕೆ ಏನೇನ್ ಪ್ರಾಮುಖ್ಯತೆ ಕೊಡ್ಬೋದು ಅದನ್ನ ಕೊಟ್ಟು ಮಾಡಿರೋ ಹೊತ್ತಿಗೆ ಸಿನಿಮಾ ಚೆನ್ನಾಗಿ ಬಂದಿರೋದು. ಇವತ್ತು ಯಾರಿಗೂ ಸೆಟ್ಟಲ್ ಆಗ್ಲಿ ಮತ್ತೆ ಆರ್ಟಿಸ್ಟ್ಗಳಿಗಾಗ್ಲಿ ಆ ಪ್ರಾಬ್ಲಮ್ ಇಲ್ಲ. ಅದು ಇದು ಏನೋ ಅದು ಕರೆಕ್ಟಾಗಿ ಉತ್ತರ ಕೊಟ್ರು. ಅದನ್ನೆಲ್ಲರೂ ಅದನ್ನ ಅಪ್ರಿಶಿಯೇಟ್ ಮಾಡ್ತಾ ಇದಾರೆ ಸುದೀಪ್ ಸರ್ನ. ಕನ್ನಡಿಗರಾಗಿ ನಾವು ಅಪ್ರಿಶಿಯೇಟ್ ಮಾಡ್ಲೇಬೇಕು. ಸುದೀಪ್ ಸರ್ ಕೆಪಾಸಿಟಿ ಏನು, ಅವರ ಥಿಂಕಿಂಗ್ ಪ್ರಾಸೆಸ್ ಯಾವ ತರ ಇರುತ್ತೆ ಅನ್ನೋದು, ಯಾವ ಮಟ್ಟಕ್ಕಿರುತ್ತೆ ಅನ್ನೋದು ಕನ್ನಡಿಗರು ನಮಗೆ ಗೊತ್ತು. ಯಾಕೆಂತಂದ್ರೆ ನಾವು ಬಿಗ್ ಬಾಸ್ ಇಂದ ಹಿಡಿದು ಪ್ರತಿಯೊಂದನ್ನು ಸುದೀಪ್ ಸರ್ನ ಫಾಲೋ ಮಾಡ್ತಿರೋದ್ರಿಂದ ಅದು ನಮಗೆ ಗೊತ್ತಿರುತ್ತೆ. ಅದೇ ತರ ಅಲ್ಲೂ ಉತ್ತರ ಕೊಟ್ರು, ಅದಕ್ಕೆ ತುಂಬಾ ಖುಷಿ ಆಯ್ತು. ಕನ್ನಡಿಗರು ಇದೇ ತರ ಇರ್ಬೇಕು. ಹೊರಗಡೆ ಹೋದಾಗ ಯಾವನಿಗೂ ಕೇರ್ ಮಾಡದೆ ಕರೆಕ್ಟಾಗಿ ಉತ್ತರ ಕೊಟ್ಟು ಕಾನ್ಫಿಡೆನ್ಸ್ ಆಗಿದ್ರು ಅಂತಂದ್ರೆ ಯಾವ ಭಾಷೆಯನ್ನು ಬಾಲ ಬಿಚ್ಚಕ್ ಹೋಗಲ್ಲ. ಎಲ್ಲಾರು ಆಗ್ಲಿ ಕಾನ್ಫಿಡೆಂಟ್ ಆಗಿರ್ಬೇಕು. ಫಸ್ಟ್ ನಾವ್ ಏನ್ ಮಾತಾಡ್ತಾ ಇದೀವಿ ಅದು ಕಾನ್ಫಿಡೆಂಟ್ ಆಗಿದ್ದು ಕರೆಕ್ಟ್ ಆಗಿದ್ರೆ ಎಲ್ಲೋದ್ರೂ ಉತ್ತರ ಕರೆಕ್ಟ್ ಆಗಿರುತ್ತೆ, ರೆಸ್ಪೆಕ್ಟ್ ತಾನಾಗೆ ಸಿಗುತ್ತೆ ಅನ್ನೋದಕ್ಕೆ ಸುದೀಪ್ ಸರ್ ದೊಡ್ಡ ಉದಾಹರಣೆ. ನನಗೆ ತುಂಬಾ ಖುಷಿಯಾಗಿದ್ದೇನು ಅಂತಂದ್ರೆ ಮಾರ್ಕ್ ಸಿನಿಮಾ ಪ್ಲಾನಿಂಗು ಮತ್ತೆ ಅದನ್ನ ಎಕ್ಸಿಕ್ಯೂಟ್ ಮಾಡ್ತಿರೋ ರೀತಿ. ಇವಾಗ ಒಂದು ಸಿನಿಮಾ 4 ತಿಂಗಳಲ್ಲಿ ಮಾಡಬೇಕು ಅಂತ ಅನ್ಕೊಳ್ಳೋದೇ ಒಂದು ದೊಡ್ಡ ವಿಷಯ. ಅದನ್ನ 4 ತಿಂಗಳಲ್ಲಿ ಮಾಡಿ ಅದನ್ನ ಕಂಪ್ಲೀಟ್ನು ಮಾಡಿ VFX ಇಂದ ಹಿಡಿದು ಪ್ರತಿಯೊಂದನ್ನು ಕಂಪ್ಲೀಟ್ ಮಾಡಿ ಒಂದು ಸಿನಿಮಾ ಇದೇ ಡೇಟ್ಗೆ ಸಾಂಗ್ ರಿಲೀಸ್ ಆಗ್ಬೇಕು, ಇದೇ ಡೇಟ್ಗೆ ಟ್ರೈಲರ್ ರಿಲೀಸ್ ಆಗ್ಬೇಕು, ಇದೇ ಡೇಟ್ಗೆ ಸಿನಿಮಾ ರಿಲೀಸ್ ಆಗ್ಬೇಕು ಅಂತ ಶೂಟಿಂಗ್ ಮಾಡಿದ ದಿವ್ಸನೇ ಅದನ್ನ ಕನ್ಫರ್ಮ್ ಮಾಡಿ ಅಲ್ಲಿಂದ ಇಲ್ಲಿ ತನಕ ತಗೊಬಂದು ಅದನ್ನ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡ್ಬೇಕು ಅಂತಂದ್ರೆ ಒಂದು ಟೀಮು ತುಂಬಾ ಕಷ್ಟ ಪಡ್ಬೇಕಾಗುತ್ತೆ. ಆ ಕಷ್ಟಪಟ್ಟು ಆ ಡೆಡಿಕೇಶನ್ ಇಂದ ಹಿಡಿದು ಆ ಎಕ್ಸಿಕ್ಯೂಷನ್ ಮಾಡೋವರೆಗೂ ಸಿನಿಮಾ ತಂಡ ತುಂಬಾ ಕಷ್ಟಪಟ್ಟಿದೆ. ಅದನ್ನ ನೀಟಾಗಿ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಸಿನಿಮಾ ತಂಡನೂ ಇದೇ ತರ ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ಪ್ರತಿಯೊಂದು ಸಿನಿಮಾ ಟೀಮು 4 ತಿಂಗಳಿಗೋ 5 ತಿಂಗಳಿಗೋ ಅಟ್ಲೀಸ್ಟ್ 6 ತಿಂಗಳಿಗೆ ಒಂದು ಸಿನಿಮಾ ಮಾಡಿದ್ರೆ ಇಂಡಸ್ಟ್ರಿ ಬೇರೆ ಲೆವೆಲ್ಗೆ ಹೋಗೋದಂತೂ 100% ಸತ್ಯ. ಅದನ್ನ ಸುದೀಪ್ ಸರ್ನ ಮತ್ತೆ ಮಾರ್ಕ್ ಸಿನಿಮಾ ಟೀಮ್ನ ನೋಡಿ ಎಲ್ಲರೂ ಕಲ್ತ್ರೆ ತುಂಬಾ ಒಳ್ಳೇದು. ಅದನ್ನ ಸಿನಿಮಾ ನೋಡಿದ್ಮೇಲೆ ಇನ್ನೂ ಒಂದ್ ಸ್ವಲ್ಪ ಆ್ಯಡ್ ಮಾಡ್ಕೋಬಹುದು. ಸಿನಿಮಾ ಬರೋವರೆಗೂ ತಡೆದು ನೋಡಿ 4 ತಿಂಗಳಲ್ಲಿ ಏನೇನ್ ಮಾಡಿದ್ದಾರೆ, ಇನ್ನೂ ಏನೇನ್ ಮಾಡ್ಬೋದು ಅನ್ನೋದನ್ನ ನೋಡಿ ಬೇರೆಯವ್ರು ಮಾಡೋರು ಕಲ್ತ್ರೆ ಇನ್ನೂ ಚೆನ್ನಾಗಿರುತ್ತೆ, ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ಚೆನ್ನಾಗಿರುತ್ತೆ. ಸುದೀಪ್ ಸರ್ ಡೆಡಿಕೇಶನ್ ಬಗ್ಗೆ ಮಾತಾಡ್ಲೇಬೇಕು. ಈ ಸಿನಿಮಾ ಬಗ್ಗೆ ಸುದೀಪ್ ಸರ್ ಹೇಳಿದ್ರು 18 ಗಂಟೆ ಕೆಲಸ ಮಾಡಿದ್ದಾರೆ, ಎರಡೆರಡು ಅವರ್ ಮೂರ್ ಮೂರ್ ಅವರ್ ಮಾತ್ರ ಮಲಗ್ತಾ ಇದ್ರು ಅಂತ. ಒಬ್ಬ ಆಕ್ಟರು ಇಷ್ಟು ಕಷ್ಟಪಟ್ಟು ಸಿನಿಮಾ ಟೀಮ್ ಒಳಗಡೆ, ಅಂದ್ರೆ ಟೆಕ್ನಿಕಲ್ ಟೀಮ್ ಒಳಗಡೆನೂ ಅವ್ರಿಗೆ ಗೊತ್ತಿರೋಷ್ಟು ವಿಷಯನ ಹೇಳ್ಕೊಟ್ಟು ಸಿನಿಮಾಗೆ ಆಕ್ಟಿಂಗ್ ಮಾಡಕ್ಕೆ ಪ್ರತಿಯೊಂದು ಸೀನ್ ಬಗ್ಗೆನೂ ಯೋಚನೆ ಮಾಡಿ ಇಷ್ಟು ಡೆಡಿಕೇಶನ್ ಇಂದ ಮಾಡಿ ಒಂದ್ 4 ತಿಂಗಳಲ್ಲಿ ಒಂದು ಸಿನಿಮಾ ಮಾಡಿ ಇವತ್ತು ಜನಗಳ ಮುಂದೆ ಸಿನಿಮಾ ತರಲೇಬೇಕು ಅಂತ ಕಷ್ಟಪಟ್ಟು ಸಿನಿಮಾ ಮಾಡಿದಾರಲ್ಲ, ಆ ಡೆಡಿಕೇಶನ್ ನೋಡಿ ನಾವು ಕಲಿಬೇಕು. ಏನೇ ಕಷ್ಟ ಇದ್ರು ಎಷ್ಟೇ ಕಷ್ಟ ಇದ್ರು ನಾವು ಹಿಡ್ದಿರೋ ಕೆಲಸ ಬಿಡಬಾರ್ದು ಅನ್ನೋ ಒಂದು ಡೆಡಿಕೇಶನ್ನ ನೋಡಿ ನಾವು ಕಲಿಬೇಕು. ಅದನ್ನ ನಾವು ಮತ್ತೆ ನಾನು ತುಂಬಾ ಅಳವಡಿಸ್ಕೊಂಡಿದ್ದೀನಿ ಲೈಫಲ್ಲಿ. ಅದನ್ನ ಪ್ರತಿಯೊಬ್ರು ಅಳವಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸಿನಿಮಾ ಇಂಡಸ್ಟ್ರಿಲೂ ಅಷ್ಟೇ ಸುದೀಪ್ ಸರ್ನ ನೋಡಿ ತುಂಬಾ ಜನ ಕಲಿಬೇಕು. ಸುದೀಪ್ ಸರ್ನ, ಶಿವಣ್ಣ ಅವ್ರನ್ನ, ಇವ್ರನ್ನೆಲ್ಲ ನೋಡಿ ಕಲಿಬೇಕು. ಏನೇ ಇದ್ರು ಯಾವ ಸ್ಥಾನಕ್ಕೆ ಹೋದ್ರು ಅವ್ರು ಪಡೋ ಕಷ್ಟನ ಪಡ್ಲೇಬೇಕು, ಮಾಡೋ ಕೆಲಸನ ಮಾಡ್ಲೇಬೇಕು. ಕೂತಿರೋ ಜಾಗಕ್ಕೆ ಯಾವ್ದು ಬರಲ್ಲ, ಇದೇ ಸತ್ಯ. ಪ್ರೀ ರಿಲೀಸ್ ಇವೆಂಟು ಹುಬ್ಬಳ್ಳಿಲಿ ಮಾಡ್ಬೇಕು ಅಂತ ತುಂಬಾ ಪ್ಲಾನ್ ಮಾಡ್ತಾ ಇದಾರೆ. ಪ್ರೀ ರಿಲೀಸ್ ಇವೆಂಟ್ ನ ಯಾವಾಗ ಮಾಡ್ತಾರೆ, ಏನ್ ಮಾಡ್ತಾರೆ, ಪ್ರೀ ರಿಲೀಸ್ ಇವೆಂಟ್ ಯಾವ ತರ ಮಾಡ್ತಾರೆ, 22ಕ್ಕೋ 23ಕ್ಕೋ ಹುಬ್ಬಳ್ಳಿಲಿ ಪ್ರೀ ರಿಲೀಸ್ ಇವೆಂಟ್ ಆಗುತ್ತೆ ಅಂತ ಸುದೀಪ್ ಸರ್ ಹೇಳಿದ್ದಾರೆ. ನೋಡೋಣ, ಪ್ರೀ ರಿಲೀಸ್ ಇವೆಂಟು ಹುಬ್ಬಳ್ಳಿ ಸಿನಿಮಾಗೆ ಅಂತ ಮಾಡಿದ್ರು ಅನ್ಸುತ್ತೆ. ಅದಾದ್ಮೇಲೆ ಇವಾಗ್ಲೇ ಮಾಡ್ತಾ ಇರೋದು. ಎಷ್ಟು ದೊಡ್ಡದಾಗಿ ಮಾಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಹುಬ್ಬಳ್ಳಿ ಜನ ಪ್ರೀ ರಿಲೀಸ್ ಇವೆಂಟ್ಗೆ ಕಾಯ್ತಾ ಇರಿ. ನಿಮ್ಮ ಜಾಗಕ್ಕೆ ಸುದೀಪ್ ಸರ್ ಬರ್ತಾ ಇದಾರೆ. ಪ್ರೀ ರಿಲೀಸ್ ಇವೆಂಟು ಭರ್ಜರಿಯಾಗಿ ಮಾಡಿ ಚಿಂದಿ ಉಡಾಯಿಸ್ಬಿಡಿ, ಏನೇನ್ ಆಗ್ಬೋದು ಎಲ್ಲ ಮಾಡಿ. ಸಿನಿಮಾ ಟೀಮ್ ಅಲ್ಲಿಗೂ ಬರ್ತಾ ಇದೆ. 25ಕ್ಕೆ ಸಿನಿಮಾ ರಿಲೀಸು ಆಗ್ತಾ ಇದೆ. ನೋಡೋಣ ಇನ್ನು ಏನೇನ್ ಮಾಡ್ಬೋದು ಪ್ರಮೋಷನ್ಗೆ. ಪ್ರೀ ರಿಲೀಸ್ ಇವೆಂಟ್ ಒಂದು ಮಾಡಿದ್ರೆ ಸಾಕು ಅನ್ಸುತ್ತೆ ನನ್ನ ಪ್ರಕಾರ. 22ನೇ ತಾರೀಕು ಪ್ರೀ ರಿಲೀಸ್ ಇವೆಂಟ್ ಮಾಡ್ತಾ ಇದಾರೆ. ಅಡ್ವಾನ್ಸ್ ಬುಕಿಂಗ್ ಮಾಡ್ಕೊಳ್ಳಿ, ನಿಮ್ಮ ಸೀಟ್ನ ಖಾತ್ರಿ ಮಾಡ್ಕೊಳ್ಳಿ ಅಷ್ಟೇ. Thank you so much. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಹೋಗೇ ನೋಡಿ. ಯಾರು ಮೊಬೈಲಲ್ಲಿ ಸುಮ್ಮನೆ ಮೊಬೈಲಲ್ಲಿ ಥಿಯೇಟ್ರ್ ಪ್ರಿಂಟ್ ನೋಡಿದ್ರೆ ಏನು ಬರಲ್ಲ ಮಜಾ. ಥಿಯೇಟ್ರಿಗೆ ಹೋಗಿ ಒಂದೊಳ್ಳೆ BGM, ಒಂದೊಳ್ಳೆ ಸೌಂಡ್ ಎಫೆಕ್ಟ್ ಇರುತ್ತೆ. 2 ಅವರ್ 3 ಅವರ್ ಆರಾಮಾಗಿ ಎಂಜಾಯ್ ಮಾಡಿ. ಕ್ರಿಸ್ಮಸ್ ಇದೆ, ನ್ಯೂ ಇಯರ್ ಇದೆ, ಸಂಕ್ರಾಂತಿ ಬರುತ್ತೆ, ಎಲ್ಲ ಹಬ್ಬಗಳಿದಾವೆ, ಆರಾಮಾಗಿ ಎಂಜಾಯ್ ಮಾಡಿ. Thank you so much, bye.
Yeah.